ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. 2 ದಿನದ ಹಬ್ಬ ಕ್ಲೋಸ್ ಆಯಿತು, ವೀಡಿಯೋ ಇನ್ನೂ ಹಾಕಿಲ್ಲ, ಹಾಕ್ತೀನಿ. ಮತ್ತು ಇವತ್ತು ಹೋಗ್ತಾ ಇರೋದು, ನಾಳೆ ಕೊಂಡೆ ಇದೆ ಬೆಂಚ್ ಕಲ್ಲೇಶ್ವರಂದು. ಸೊ ಅದ್ರದ್ದು ವೀಡಿಯೋ ಇಲ್ಲಿ ಹಾಕ್ತೀನಿ ನೋಡಿ. ಇದು ಬಂದು ಗಿಫ್ಟ್ ಮಾಡಿರೋದು ACC cement, KEB current, ನನ್ನ ನಿನ್ನ ಸ್ನೇಹ ಪ್ರೀತಿ ಪರ್ಮನೆಂಟ್ ಮಾಡಿ. ಇದು ಲಾಸ್ಟ್ ಇಯರ್ ರಮ್ಮು ಕೊಡಿಸಿರೋದು, ಇದು ಅವ್ರು ಕೊಡಿಸಿರೋದು. ಇವತ್ತು ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಫೈನಲಿ ರೆಡಿ ಆದ್ವಿ, ಈಗ ಹೊರಡ್ತಾ ಇದ್ದೀವಿ. ಹಾಯ್ ಫ್ರೆಂಡ್, ಎಷ್ಟೋ ವರ್ಷಗಳ ನಂತರ ಕೊಂಡಕ್ಕೆ ಹೋಗ್ತಾ ಇರೋದು. ಇವತ್ತು ಕೊಂಡನ ಏನು ಮಾಡೋದು ವಿಜಯ್? ಬೆಂಕಿ ಹಾಕೋದಾ? ಸೌದೆಗೆ ಬೆಂಕಿ ಹಾಕೋದು. ನಾಳೆ ಬೆಳಗಿನ ಜಾವ ಕೊಂಡಾಯೋದು. ತುಂಬ ದಿನನಲ್ಲ, ತುಂಬ ವರ್ಷನೇ ಆಗ್ಬಿಟ್ಟಿತ್ತು. ನನ್ನ ಮಗ ಅಂತೂ ನೋಡೇ ಇಲ್ಲ. ಈ ವರ್ಷ ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇತ್ತು ಬೆಳಗ್ಗೆ ನಿಜವಾಗ್ಲೂ ಎದ್ದೊಳ್ತೀಯಾ? ಹಾಂ
ಎದ್ದೊಳಕ್ಕಾಗಲ್ಲ, ಸುಮ್ಮ ಮಲಗ್ಬಿಟ್ಟಿದ್ದೀನಿ.
ಅಂತ ಹೇಳಿ ಹೊರಟಿದ್ವಿ. ಅಷ್ಟರಲ್ಲಿ ಅಂಕಪಾಟಿ ದೇವಮ್ಮಂದು ಮೆರವಣಿಗೆ ಹೋಗ್ತಾಯಿತ್ತು ಹುಲಿವಾಹನದ ಮೇಲೆ. ಅದಕ್ಕೆ ಕೈ ಮುಕ್ಕೊಂಡು ಮುಂದೆ ಹೋದ್ವಿ. ನೋಡಿ, ಇದು ಬಂದು ಚಿಕ್ಕಮ್ಮ ದೇವಸ್ಥಾನ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಯಾಕೆಂದರೆ ಮೇನು ಚಿಕ್ಕಮ್ಮ ಮತ್ತು ಬೆಂಚಕಲೇಶ್ವರ ತಂದೆದೇ ಹಬ್ಬ ಇರೋದು. ಸೊ ಹಾಗಾಗಿ ಇವಾಗ ಫಸ್ಟು ಬಂದಿರೋದು ನಾನು ಚಿಕ್ಕಮ್ಮ ಚಿಕ್ಕದೇವಿ ದೇವಸ್ಥಾನಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಮ್ಮ ಅಂತ. ನೋಡಿ, ಇದು ಕೊಂಡಕ್ಕೆ ಅಂತ ಹೂವೆಲ್ಲ ತಯಾರಿ, ಅಂದರೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಬೆಳಗಿನ ಜಾವ ಕೊಂಡಕ್ಕೆ ಏನೇನು ಬೇಕು ಅದನ್ನೆಲ್ಲ ದೇವಸ್ಥಾನದಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಹೊರ್ಗಡೆಯಿಂದ ಬರುವಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆನೂ ಕೂಡ ಇರಬೇಕಲ್ವ, ಹಾಗಾಗಿ ಅಲ್ಲಿನೇ ಅನ್ನ ಸಾಂಬಾರು, ಹುಳಿ ಮತ್ತು ಪಾಯಸನ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಊಟ ಅಂತೂ. ಹೋಗಿ ಒಂದು ರೌಂಡೆಲ್ಲ ನೋಡಿಕೊಂಡು ಹಾಗೆ ಊಟನೂ ಮಾಡಿಕೊಂಡು ಹಾಗೆ ಅದೇ ತಾನೇ ಪೂಜೆ ಆಗಿತ್ತು. ಸೊ ಹಾಗಾಗಿ ಪ್ರಸಾದ ಕೊಟ್ಟಿದ್ರು. ತಿನ್ಕೊಂಡು ಬೆಂಚಕಲ್ಲೇಶ್ವರ ತಂದೆ ದೇವಸ್ಥಾನಕ್ಕೆ ಅಂತ ಬರ್ತಾಯಿದ್ವಿ. ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು ಸಂಧ್ಯಾ ಅಂತ. ತುಂಬ ವರ್ಷ ಆಗ್ಬಿಟ್ಟಿತ್ತು ಅವಳನ್ನ ಮೀಟ್ ಮಾಡಿ. ಇನ್ನೊಂದ್ಳಿದ್ಲು ಸುಧಾ ಅಂತ, ಅವಳೂ ಕೂಡ ತುಂಬ ವರ್ಷ ಆಗಿತ್ತು. ಅವಳು ವೀಡಿಯೋ ಫೋಟೋಸ್ ಅಂದರೆ ಅವಳಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅವಳದು ತೊಗೊಳಕ್ಕಾಗಲಿಲ್ಲ. ನೋಡಿ, ನಾವು ಬರೋ ಅಷ್ಟರಲ್ಲಿ ಬೆಂಕಿ ಹಾಕಿದರು. ನಿಮಗೆ ನಂದು ಲಾಸ್ಟ್ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ, ಯಾಕೆಂದರೆ ಅದರಲ್ಲಿ ಸೌದೆ ಹೇಗೆ ಜೋಡಿಸಿದ್ರು ಅನ್ನೋದನ್ನು ತೋರಿಸಿದ್ದೆ ಅಲ್ವಾ. ಆ ಸೌದೆಗೆ ಇವಾಗ ಬೆಂಕಿ ಹಾಕಿದರು. ಮತ್ತು ಇಲ್ಲಿರೋ ಹುತ್ತ ಅದೇ ಅಂದರೆ ದೇವಸ್ಥಾನದಲ್ಲೇ ಪಕ್ಕದಲ್ಲಿ ಗೋಡೆಗೆ ಅಲ್ಲಿ ಉತ್ಪತ್ತಿಯಾಗಿರೋದು. ಸೊ ಹಾಗಾಗಿ ಹಾಗೇನೆ ಒಂದು ರೌಂಡ್ ಬಂದ್ವಿ. ಹಾಗೆ ಅಲ್ಲಿ ಜನ ಸೇರಿರೋದು, ಅಲ್ಲಿ ಕಲ್ಲೊಂದು ಗುಂಡಿರುತ್ತಲ್ಲ ಅದನ್ನು ಎಸಿತಾ ಇದ್ದಾರೆ ಎತ್ತಿ. ಸೊ ಅದನ್ನು ನೋಡ್ತಾ ಇದ್ರು, ಬಟ್ ಅಲ್ಲಿಗೆ ನಾನು ಹೋಗೋಕ್ಕಾಗಲಿಲ್ಲ. ಹಾಗೇನೆ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಇದು ಬೆಂಚಕಲ್ಲೇಶ್ವರ ತಂದೆಯವರ ದೇವಸ್ಥಾನ. ಮುಂದಗಡೆ ಜಾಗ ಅಂತೂ ತುಂಬಾ ಚೆನ್ನಾಗಿದೆ, ಅಂದರೆ ವಿಶಾಲವಾಗಿದೆ. ಎಷ್ಟು ಜನ, ಊರಲ್ಲಿರೋ ಜನ ಎಲ್ಲ ಅಲ್ಲಿ ಸೇರ್ಬೋದು, ಅಷ್ಟು ಜನಕ್ಕೆ ಜಾಗ ಇದೆ. ಹಾಗೇನೆ ನಮಸ್ಕಾರ ಮಾಡಿ ಒಳಗಡೆ ಹೋದೆ. ಅಂದರೆ ಎಲ್ಲರೂ ಕೇಳಿದ್ದು ಒಂದೇ ಪ್ರಶ್ನೆ, ನಾನು ದೇವ್ರದ್ದು ಫೋಟೋ ಹಾಕಿದಾಗ ಅಲ್ಲಿರೋದು ಗಣಪತಿ ಮೂರ್ತಿ, ನೀನು ನೋಡಿದ್ರೆ ಬೆಂಚಕಲ್ಲೇಶ್ವರ ತಂದೆ ಅಂತ ಹಾಕಿದೆಯಲ್ಲ ಅಂತ. ಹೌದು, ನೀವು ಫೋಟೋನ ಝೂಮ್ ಹಾಕಿ ನೋಡಬೇಕಿತ್ತು, ಕೆಳಗಡೆ ದೇವರು ಉತ್ಪತ್ತಿಯಾಗಿರೋದು. ಸೊ ಹಾಗಾಗಿ ಅದು ಬೆಂಚಕಲ್ಲೇಶ್ವರ ತಂದೆ.
ಬಿಗ್ಗೆಸ್ಟ್ ಫ್ಯಾನ್ಗಳಂತೆ ಇವರು. ಇವಳಂತೂ ನನ್ ಬರೋದ್ನೇ ಕಾಯ್ತಾ ಇರ್ತಾಳಂತೆ, ಅದಕ್ಕೆ ಅವಳ ಜೊತೆಗೆ ಒಂದ್ ಅಲ್ವಾ? ಏನ್ ನಿನ್ ಹೆಸರು?
ನನ್ನ ಹೆಸರು ಅಕ್ಷತ.
ಅಕ್ಷತಾ.
ಬಂದಾಗ ಎಲ್ಲಿ
ನನ್ನ ಹೆಸರೇನು ಗೊತ್ತಾ? ನನ್ನ ಹೆಸರೇನು?
ಕಾವ್ಯಕ್ಕ.
ಕಾವ್ಯ. ನನ್ನ ಅವಳು ನೋಡು ಇಲ್ಲ ಹಂಗಂದ್ರು ನನ್ನ ಹೆಸರು ನೋಡಿ ಹೆಂಗ್ ಹೇಳ್ತಾಳೆ, ಕಾವ್ಯಕ್ಕ ಅಂತೆ ನಾನು.
ಒಂದೇನಾಗ್ಲಿ ಬರತ್ತ ತೋರ್ಸಿ ಮಕನ.
ನೆಕ್ಸ್ಟ್ ಸತಿಗೆ ಆಯ್ತು, ನಿಮ್ ತರ ಆಗ್ಲಿ. ಹಾ, ರೀಲ್ಸ್ ರಾಣಿ ಇವಳು ಮತ್ತೆ ಇವಳು ಏನ್ ಚೆನ್ನಾಗ್ ಮಾಡ್ತಾರೆ ಗೊತ್ತಾ ಅಲ್ವಾ? ಸ್ಕೂಲ್ಗೆ ಹೋಗಲ್ಲ ನೀನು?
ರೆಡಿ ಮಾಡ್ತಿದ್ದೆ.
ಹೌದಾ? ನೀನು ಮಾಡ್ತೀಯಲ್ವ ಇವಾಗ?
ನಾವು ಆಲ್ರೆಡಿ ಅಲ್ಲೇ ಪ್ರಸಾದ ತಿಂದಿರೋದ್ರಿಂದ ಹೊಟ್ಟೆ ಅಂತೂ ತುಂಬೋಗಿತ್ತು. ಆದರೂ ಕೂಡ ರಮ್ಮು ಎಲ್ಲರಿಗೂ ಏನು ಜ್ಯೂಸ್ ಇತ್ತು, ಕಬ್ಬಿನ ಜ್ಯೂಸನ್ನ ಕೊಡಿಸಿದ್ಲು.
ಕಬ್ಬನ್ ಜ್ಯೂಸು.
ಓಕೆ ಅಂತ ಹೇಳಿ ಎಲ್ಲರೂ ಒಂದೊಂದು ಲೋಟ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೊರಟಿದ್ವಿ. ತುಂಬಾ ಚೆನ್ನಾಗಿತ್ತು. ಅಂದರೆ ಎಷ್ಟು ರಶ್ ಇದೆ ಅಂತ ನೋಡಿ, ಇದಕ್ಕೆಲ್ಲ ಇನ್ನೂ ಇದೆ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಇವರು ನನ್ನ ಫ್ರೆಂಡು ಮಮತಾ ಅಂತ. ಅವರು ನನಗೆ ಕಬ್ಬಿನ ಜ್ಯೂಸ್ ಕೊಡಿಸಿದ್ಮೇಲೆ ನಾನು ಏನಾದ್ರು ಕೊಡಿಸ್ಬೇಕಲ್ವ, ಹಾಗಾಗಿ ನಾನು ಚುರುಮುರಿ ಕೊಡಿಸ್ದೆ. ಓಕೆ ಅಂತ ಹೇಳಿ ಅವರು ಚುರುಮುರಿನ ತಿಂತಾಯಿದ್ರು.
ನೋಡಿ ನೋಡಿ ಹೆಂಗ್ ತುರಿಕ ನಿಂತವನೆ.
ನನಗಂತೂ ಹೊಟ್ಟೆ ಫಿಲ್ ಆಗೈತೆ, ನಂಗೆ ಬೇಡ ಅಂದ್ಬಿಟ್ಟು ನಾನು ತಿನ್ನಲಿಲ್ಲ. ಹಾಗೆಯೇ ಫ್ಯಾಮಿಲಿ ಜೊತೆ ಒಂದು ಸೆಲ್ಫಿ ತೊಗೊಂಡ್ವಿ.
ಹಾಯ್ ಮಾಡಿ.
ಮೊದಲೆಲ್ಲ ನಮ್ಮನ್ನ ಕರ್ಕೊಂಡೇ ಹೋಗ್ತಾ ಇರಲಿಲ್ಲ, ಏಕೆಂದರೆ ಊರಲ್ಲಿ ಅಂದರೆ ನಮ್ಮೂರಲ್ಲೇ ಫಿಲಮ್ ಟಾಕೀಸ್ ಇತ್ತು. ಸೊ ಹಾಗಾಗಿ ಫಿಲಮಿಗೆ ಕರ್ಕೊಂಡು ಹೋಗ್ತಿದ್ರು. ಆ ನೈಟು ನಾವು ಫಿಲಮ್ ನೋಡಿ ನಿದ್ದೆ ಮಾಡಿಬಿಡ್ತಾಯಿದ್ವಿ. ಅವಾಗ ವಾಪಸ್ಸು ಕರ್ಕೊಬಂದು ನಮ್ಮನ್ನ ಮನೇಲಿ ಮಲಗಿಸ್ಬಿಟ್ಟು ದೊಡ್ಡವ್ರು ಮಾತ್ರ ಹೋಗ್ತಾಯಿದ್ರು. ಪ್ರತಿ ಸಲನೂ ಹಾಗೆ ಮಾಡ್ತಿದ್ರು. ಆಮೇಲೆ ನಮಗೊಂದು ಸ್ವಲ್ಪ ಬುದ್ಧಿ ಅಂತ ಬಂದಮೇಲೆ ನಮ್ಮನ್ನ ಕರ್ಕೊಂಡು ಬರೋಕ್ಕೆ ಶುರು ಮಾಡಿದ್ದು. ಆವಾಗಲೂ ಅಷ್ಟೇ, ಜಾಸ್ತಿ ಕರ್ಕೊಬರ್ತಿರ್ಲಿಲ್ಲ. ಒಂದು ವರ್ಷ ಕರ್ಕೊಂಡು ಬಂದರೆ ನೆಕ್ಸ್ಟ್ ಕರ್ಕೊಂಡು ಹೋಗ್ತಾಯಿರಲಿಲ್ಲ. ಇವಾಗ ನನ್ನ ಮಗ ಅಂತವನು ಬಂದಿದ್ದ. ಬನ್ನಿ ನನ್ನ ಮಗನಿಗೆ ಯಾವ ಥರ ಇಷ್ಟ ಆಯಿತು ಅಂತ ಕೇಳ್ತೀನಿ. ಇತ್ತು ನಿಂಗೆ ಇಷ್ಟ ಆಯ್ತಾ ಚೌಟಿಲಿ ಹೊಡ್ಕೋತಾ ಇರೋದು?
ಹ್ಞೂ, ಚೌಂಟಿಲಿ ಹೊಡಿತಿದ್ರು. ದೇವ್ರು ಹೆಂಗ್ ಕುಣಿತೈತಂತೆ, ಸಕ್ಕತ್ತಾಗಿ ಬೇಕಾದ್ರೆ ಕುಣಿತಿತ್ತು, ಹೆಂಗ್ ಬೇಕಂಗ್ ಕುಣಿತಿತ್ತು ದೇವ್ರು.
ಆಮೇಲೆ ನೋಡಿ, ಇದು ಪೆಂಜಿನ ಸೇವೆ ಅಂತ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಅಂದರೆ ತಂಬಿಟ್ಟಿನ ಆರತಿ ತೊಗೊಂಡು ಹೋಗ್ತಾರೆ ಅಲ್ವಾ, ಇವಾಗ ದೇವರು ಹಿಂದೆ ಬರ್ತಾ ಇರುತ್ತೆ, ಮುಂದೆ ಪೆಂಜಿನ ಸೇವೆನ ಮಾಡ್ಕೊಂಡು ಹೋಗ್ತಾರೆ, ಅಂದರೆ ಹರಕೆ ಕಟ್ಕೊಂಡು. ಹಾಗೆ ಪೆಂಜಿನ ಸೇವೆ ಮುಂದೆ ಆ ಥರ ಚೌಂಟಿಲಿ ಹೊರಡ್ಕೊಂಡು ಹೋಗೋದು. ಬಿಳಿ ಶರ್ಟಲ್ಲಿ ಚೌಟಿನ ಹೊಡ್ಕೋತಾ ಇದ್ರಲ್ವ, ಅವರು ನನ್ನ ತಮ್ಮನ ಫ್ರೆಂಡು ಭರತ್ ಅಂತ. ಮತ್ತು ಅಂಕಪಾಟಿ ದೇವಮ್ಮನ ದೇವಸ್ಥಾನಕ್ಕೆ ಅವರು ಕೂಡ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನೀನು ಎಷ್ಟೊತ್ತು ಎದ್ದಿದ್ದೆ ಮಗನೇ?
ಎಷ್ಟೊತ್ತು ತಿಂದೆ?
ನಿದ್ದೆ ಬರಲಿಲ್ವ ನಿಂಗೆ?
ನನ್ನ ನಿದ್ದೆನೇ ಬಂದಿಲ್ಲ ಸುಮ್ಮನೆ.
ಅಲ್ಲಿ ಮುಂದಕ್ಕೆ ಹೋದ್ಮೇಲೆ.
ನೋಡಿ, ಸ್ವಲ್ಪ ನೋಡಿಕೊಂಡು ಮೆರವಣಿಗೆ ಇನ್ನೂ ಇತ್ತು, ಬಟ್ ಜಾಗ ಹಿಡ್ಕೋಬೇಕಲ್ವ, ಹಾಗಾಗಿ ನಾವು ಮುಂದಕ್ಕೆ ಬಂದ್ವಿ. ನೋಡಿ ಎಷ್ಟು ರಶ್ ಇದ್ದಾರೆ ಅಂತ, ಅದಕ್ಕೋಸ್ಕರ ನಾವು ಮುಂದಕ್ಕೆ ಬಂದು ಕೂತ್ಕೊಂಡ್ವಿ. ಫೈನಲಿ ಇವಾಗ ದೇವರು ಒಳಗಡೆ ಹೋದರು, ದೇವಸ್ಥಾನದ ಒಳಗಡೆ. ಇವಾಗ 5:15ಕ್ಕೆ ಕೊಂಡ ಶುರುವಾಗೋದು, ಹಾಗಾಗಿ ಅವರು ವಿಶ್ರಾಂತಿ ಪಡಿಬೇಕಲ್ವ. ಆಮೇಲೆ ಕೊಂಡಕ್ಕೆ ಅಂತ ಕೆಂಡನೆಲ್ಲ ಅದನ್ನು ನೀಟಾಗಿ ಮಾಡಿ ಕೊಂಡದ ಗುಳಿ ಒಳಗಡೆ ಹಾಕಬೇಕು. ಮತ್ತು ಅಲ್ಲಿ ತನಕ ತುಂಬಾ ಟೈಮ್ ಬೇಕಲ್ವ. ಹಾಗೇನೆ ಬಂದಿರೋ ಅಂಥ ಜನಗಳಿಗೂ ಖುಷಿ ಆಗಬೇಕು ಅನ್ನೋದಕ್ಕೋಸ್ಕರ ಈ ಮಾರಿ ಕುಣಿತನ ಮಾಡ್ತಾರೆ. ಈ ಥರ ಕುಣಿಯೋದು ಇನ್ನೂ ಒಂದು ಒಳ್ಳೆಯದು. ಏನಕ್ಕೆ ಅಂದರೆ ಮಕ್ಕಳು ಏನಾದ್ರು ಚಂಡಿ ಹಿಡಿತಿದ್ರೆ, ಅವ್ರಿಗೇನಾದ್ರು ಹುಷಾರು ತಪ್ಪಿದರೆ ಈ ಥರ ಮಾರಿ ಹಬ್ಬದ ಟೈಮ್ಗೆ ಡ್ಯಾನ್ಸ್ ಮಾಡೋರಿಗೆ ಮಗುನ ಕೊಡ್ತಾರೆ. ಅವರು ಮಗುನ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಹಾಗೆಯೇ ಅವ್ರಿಗೆ ಅಂತ ಪಂಚಾಮೃತ ಮತ್ತು ಕೋಸಂಬರಿ ಎಲ್ಲ ಕೂಡ ಮಾಡಿರ್ತಾರೆ. ನೋಡಿ, ಈ ಸೈಡು ಕೊಂಡನೆಲ್ಲ ನೀಟಾಗಿ ಗುಳಿ ಒಳಗಡೆ ಹಾಕ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ಜನಗಳ್ನು ಕೂಡ ಮನರಂಜಿಸ್ತಾ ಇದ್ದಾರೆ. ಇನ್ನು ಮೊದಲೆಲ್ಲ ಜೋಕ್ಸ್ಗಳು ಮತ್ತು ಕತೆಗಳು ಈ ಥರ ಎಲ್ಲ ಹೇಳಿ ತುಂಬಾ ನಗಿಸ್ತಾಯಿದ್ರು. ಬಟ್ ಇವಾಗ ಆ ಥರ ಎಲ್ಲ ಮಾಡ್ತಾಯಿಲ್ಲ, ಬರೀ ಮಾರಿ ಕುಣಿತ ಒಂದೇ ಅಷ್ಟೇ. ಅಷ್ಟರಲ್ಲೇ ಟೈಮ್ ಆಗಿಬಿಡುತ್ತು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಾವು ಕೂತಿದ್ರು ಕೂಡ ಎಲ್ಲೆಲ್ಲೂ ಜನ ನಮಗೆ ಕಾಣಿಸ್ತಾನೆ ಇರಲಿಲ್ಲ. ಆಮೇಲೆ ಏನು ಮಾಡಿದ್ರು, ಅವರು ಎದ್ಬಿಟ್ರು, ನಾವು ಎದ್ಬಿಟ್ವಿ. ನಾವು ಫ್ರಂಟಲ್ಲಿ ಕೂತಿರೋದ್ರಿಂದ ಸ್ವಲ್ಪ ಅಂದರೆ ತುಂಬ ಚೆನ್ನಾಗಿ ನೋಡಿದ್ವಿ. ನಾನು ಮತ್ತು ನನ್ನ ತಂಗಿ, ನನ್ನ ಮಗನೂ ಕೂಡ ಎದ್ಬಿಟ್ಟ ಅಲ್ಲಿ ತನಕ. ನೋಡಿ, ಇವಾಗ ಪೂಜೆ ಮಾಡ್ತಾ ಇದ್ದಾರೆ ಚಿಕ್ಕಮ್ಮ ಮತ್ತು ಬೆಂಚಕಲೇಶ್ವರ ತಂದೆ ಇಬ್ಬರೂ ಪೂಜೆ ಮಾಡಿಬಿಟ್ಟು ಇವಾಗ ಸ್ವಲ್ಪ ಅಂದರೆ ಮೈ ಮೇಲೆ ಇರುತ್ತೆ ದೇವರು. ಅದಾದಮೇಲೆ ನೋಡ್ಕೊಳ್ಳಿ, ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಪೂಜೆ ಆದಮೇಲೆ ಎಲ್ಲರೂ ಕಿರಿಸ್ತಾರೆ ಕಿರಿಸ್ತಾರೆ ಕಿರಿಸ್ತಾರೆ. ಆವಾಗ ದೇವ್ರು ಬಂದ್ಬಿಡುತ್ತೆ. ಆವಾಗ ಕೆಂಡನೆಲ್ಲ ಎರಚ್ಕೊಂಡು ಆಮೇಲೆ ಕೇಲಿರುತ್ತಲ್ಲ ಅದು ಈಸ್ಕೊಂಡು ಕೊಂಡ ಹಾಯ್ಕೊಂಡು ಹೋಗ್ತಾರೆ. ಇನ್ನು ವೀಡಿಯೋನ ನೀವು ನೋಡಿದ್ರೇ ನಿಮಗೆ ಅದ್ರ ಅನುಭವ ಗೊತ್ತಾಗೋದು. ನಾನಂತೂ ಈ ಸಲ ಕಣ್ಣಾರೆ ನೋಡಿ ಖುಷಿಯಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮೆಲ್ಲ ಪ್ರೀತಿ ಹೀಗೆ ಇರಲಿ. ಹಾಗೆ ಚಿಕ್ಕಮ್ಮನವರ ಮತ್ತು ಬೆಂಚಕಲ್ಲೇಶ್ವರ ತಂದೆಯವರ ಆಶೀರ್ವಾದ ಕೂಡ ನಿಮಗೂ ಕೂಡ ಇರಲಿ. ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸಾರಿ ಗೈಸ್, ಹಾಗೇನೆ ಕೊಂಡಕ್ಕೆ ಅಂತ ಒಂದು ಮೇಕೆ ಮರಿನ ಕಟ್ ಮಾಡ್ತಾರೆ, ಅಂದರೆ ಬಲಿನ ಕೊಡ್ತಾರೆ.
ಗಡಿ ಹಿಂದಕ್ಕೆ ತಳ್ಳು ಅದಾಗ
ಏನ್ ಮಾಡೋದು?
ನೋಡಲ್ಲಿ.
ನೇನ ನನ್ ಕ್ಲಿಪ್ ಎಲ್ಲ ಬಿಚ್ಕೊಂಡಕಲೆ, ನನ್ ಕ್ಲಿಪ್ ಎಲ್ಲ ಬಿಚ್ಕೊಂಡ ಸಾಕು.
ಕೊನೆಗೂ ಮುಗೀತು. ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು ಅಶ್ವಿನಿ ಅಂತ, ಅವಳು ಕೂಡ ಸಿಕ್ಕಿದ್ಲು. ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.